ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ವಿರುದ್ಧ ಕೋರ್ಟಿನ ಹಾಲ್ನಲ್ಲಿ ಸಿಡಿದೇಳ್ತಾ ಇದ್ರೆ, ಇತ್ತ ಕಡೆ ವಿಕ್ಕಿ ಭಾರ್ಗವಿ ಮನೆಗೆ ಹೋಗಿದ್ದೆ ಅವರ ಅಪ್ಪ ಅಮ್ಮನನ್ನ ಬೀದಿಗೆ ಕರೆದು ಹೇಗೆ ಹೊಡಿತಿದ್ದಾರೆ ಅಂದ್ರೆ ಬೆಲ್ಟಲ್ಲಿ ತಗೊಂಡು ಬಾರಿಸ್ತಾನೆ ವಿಕ್ಕಿ. ಇಲ್ಲಿ ಭಾರ್ಗವಿ ತಂದೆ ತಾಯಿಗೆ ಹಾಗಿದ್ರೆ ಏನಾಗತ್ತೆ ಮುಂದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಹೂಡಿರೋ ಬಾಣದಿಂದ ಇಲ್ಲಿ ಭಾರ್ಗವಿ ತನ್ನ ಒಂದು ಬ್ರಹ್ಮಾಸ್ತ್ರ ದಂತಿದ್ದಂತ ಸಾಕ್ಷಿಯನ್ನ ಕಳ್ಕೋಬೇಕಾಗಿದೆ. ಆದ್ರೆ ಭಾರ್ಗವಿ ಅದಕ್ಕೆ ಸಾಕ್ಷಿ ಕಳೆದೋಯ್ತು ಅಂತ ಸುಮ್ಮನೆ ಕೂರೋದಿಲ್ಲ. ಅದಕ್ಕೆ ಬದಲಾಗಿ ಕೋರ್ಟಿಗೆ ಬಂದು ಇಲ್ಲಿ ಜಡ್ಜಿನ ಮುಂದೆ ಸಮಯವನ್ನ ಕಾಲಾವಕಾಶವನ್ನ ಕೇಳ್ತಾರೆ ಸಾಕ್ಷಿಯನ್ನ ಸಬ್ಮಿಟ್ ಮಾಡುವುದಕ್ಕೆ. ಕೋರ್ಟ್ ಕೂಡ ಅವರಿಗೆ ಆ ಕಾಲಾವಕಾಶವನ್ನ ಕೊಡುತ್ತೆ. ಬಟ್ ಇದರ ನಡುವೆ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಶುರು ಮಾಡಿ ನಂತರ ನಾನು ವಾದ ಮಾಡ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಅದೇ ಕಾರಣಕ್ಕೆ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಶುರು ಮಾಡ್ಕೋತಾರೆ. ಒಂದು ಕುಕ್ಟಪ್ ಸ್ಟೋರಿನೇ ಎಣೆದು ಬಿಡ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಇಲ್ಲಿ ಭಾರ್ಗವಿಯ ಒಂದು ಕಕ್ಷಿದಾರರಾಗಿರ್ತಕ್ಕಂಥ ಸಂಧ್ಯಾ ತುಂಬಾನೇ ಇನ್ನೋಸೆಂಟ್, ಆದ್ರೆ ಗಿಲ್ಟಿ ಆಗಿರ್ತಕ್ಕಂತಹ ಇಲ್ಲಿ ವಿಕ್ಕಿ ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ ಸಂಧ್ಯಾಗ ಏನೇನಾಯ್ತೋ ಎಲ್ಲವನ್ನ ಕೂಡ ಉಲ್ಟಾ ಮಾಡಿ ವಿಕ್ಕಿ ಏನೇನ್ ನಡ್ಕೊಂಡ್ರು ಅದೆಲ್ಲವನ್ನ ಕೂಡ ಸಂಧ್ಯಾ ನಡ್ಕೊಂಡ್ಲು ಅನ್ನೋ ರೀತಿಯಲ್ಲಿ ಇಲ್ಲಿ ಜೆ ಪಿ ಪಾಟೀಲ್ ಕಥೆಯನ್ನ ಎಣೆದು ಕೋರ್ಟಿನ ಮುಂದಿಡ್ತಿದ್ದಾರೆ. ಇದನ್ನ ಕೇಳಿಸ್ಕೊಂಡಂತ ಭಾರ್ಗವಿಗೆ ತುಂಬಾ ಸಿಟ್ಟು ಬರ್ತಾ ಇದ್ರೆ ಸಂಧ್ಯಾ ಕಣ್ಣೀರ್ ಹಾಕ್ತಿದ್ದಾರೆ ಅಸಹಾಯಕವಾಗಿ. ಜೊತೆಗೆ ಈ ಕಡೆ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಮುಗಿಸ್ತಿದ್ದಾಗೆ ಭಾರ್ಗವಿ ತನ್ನ ವಾದವನ್ನ ಶುರು ಮಾಡ್ಕೋತಾಳೆ. ಅದಕ್ಕೂ ಮುನ್ನ ಭಗವದ್ಗೀತೆಯನ್ನ ಮುಟ್ಟಿ ಭಗವದ್ಗೀತೆಯನ್ನ ಮುಟ್ಟಿ ಪ್ರಮಾಣವನ್ನ ಮಾಡ್ತಾಳೆ. ಜಡ್ಜ್ ಕೂಡ ಏನು ಇದು ಕಕ್ಷಿದಾರರಲ್ವಾ ಪ್ರಮಾಣ ಮಾಡ್ಬೇಕಾಗಿರೋದು ಅಂದಾಗ ಕಕ್ಷಿದಾರರು ಮಾತ್ರ ಅಲ್ಲ, ಇಲ್ಲಿ ವಾದ ಮಾಡ್ತಕ್ಕಂತಹ ಲಾಯರ್ಗಳು ಕೂಡ ಸತ್ಯವನ್ನ ಹೇಳ್ಬೇಕಾಗತ್ತೆ. ಹಾಗಾಗಿ ನಾನು ಸತ್ಯವನ್ನೇ ಹೇಳ್ತೀನಿ, ಅದೇ ಕಾರಣಕ್ಕೆ ನಾನು ಭಗವದ್ಗೀತೆಯನ್ನ ಮುಟ್ಟಿ ಪ್ರಮಾಣವನ್ನ ಮಾಡಿದ್ದು ಅಂತ ಹೇಳಿ ಭಾರ್ಗವಿ ತನ್ನ ವಾದವನ್ನ ಶುರು ಮಾಡ್ಕೋತಾರೆ. ನಮ್ಮ ಜಿ ಪಿ ಪಾಟೀಲ್ ಸರ್ ಒಳ್ಳೆ ಸೀರಿಯಲ್ ಮತ್ತೆ ಸಿನಿಮಾಗೆ ಕತೆ ಬರಿಬಹುದು, ಯಾಕಂದ್ರೆ ಅಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಸ್ಟೋರಿ ಹೇಳ್ತಿದ್ದಾರೆ. ನಿಜವಾಗ್ಲೂ ಆ ಸ್ಟೋರಿ ಎಲ್ಲವೂ ಕೂಡ ಸುಳ್ಳು, ಅದು ನಡೆದಿದ್ದೇ ಬೇರೆ. ನಿಜವಾಗ್ಲೂ ಸಂಧ್ಯಾ ಅಲ್ಲಿಗೆ ಹೋದಾಗ ವಿಕ್ಕಿ ಅವನ ಫ್ರೆಂಡ್ಸ್ ಜೊತೆ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡ್ತಾರೆ, ನಿಜವಾಗ್ಲೂ ಮಿಸ್ಬಿಹೇವ್ ಮಾಡ್ತಾರೆ. ಅದನ್ನ ಪ್ರತಿಭಟಿಸಿದಾಗ ಆಕೆಯನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ತಾರೆ. ಬಟ್ ಇಲ್ಲಿ ಸಂಧ್ಯಾ ಹೇಗೋ ಏನೋ ಮಾಡಿ ಅವನಿಗೆ ಹೊಡೆದು ಅಲ್ಲಿಂದ ತಪ್ಪಿಸ್ಕೊಂಡು ಬಂದ್ರು. ಅವನ ಫ್ರೆಂಡ್ಸ್ ಬಂದಿದ್ದೆ ಅವಳು ನಾ ಮತ್ತೆ ಅಟ್ಯಾಕ್ ಮಾಡೋಕೆ ಮುಂದಾಗ್ತಾರೆ. ಬಟ್ ಆ ಟೈಮಲ್ಲಿ ನಾನು ಹೋಗಿ ಅವಳನ್ನ ಕಾಪಾಡಿ ಕಂಪ್ಲೇಂಟ್ ಕೊಡಿಸ್ತೀನಿ. ಒಂದು ಪಕ್ಷ ನಾನು ಹೋಗದೆ ಇದ್ರೆ ದೌರ್ಜನ್ಯ ಮಾಡಿರ್ತಕ್ಕಂಥ ಅವರು ಖಂಡಿತವಾಗ್ಲೂ ಸಂಧ್ಯಾನ ಸುಮ್ಮನೆ ಬಿಡ್ತಿರ್ಲಿಲ್ಲ, ಬೇರೆ ರೀತಿನೇ ಆಕೆಯ ಮೇಲೆ ದಾಳಿಯನ್ನ ನಡೆಸ್ಬಿಡ್ತಾ ಇದ್ರು. ಅದಕ್ಕೋಸ್ಕರನೇ ಎಷ್ಟೊಂದು ಕೇಸ್ಗಳಾಗ್ತದೆ, ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂದ್ರೆ ಖಂಡಿತವಾಗ್ಲೂ ನೀವು ಕೊಡೋ ತೀರ್ಪು ಮುಖ್ಯವಾಗತ್ತೆ.
ಯಾಕಂದ್ರೆ ನೀವು ಕೊಡೋ ತೀರ್ಪಿನಿಂದ ಎಲ್ಲರಿಗೂ ಕೂಡ ಪಾಠ ಆಗಬೇಕು. ಇನ್ನು ಮುಂದೆ ಯಾರು ಕೂಡ ಹೆಣ್ಮಕ್ಳನ್ನ ಕಣ್ಣೆತ್ತು ನೋಡಬಾರ್ದು, ಆ ರೀತಿಯಾದಂಥ ಪಾಠ ಕಲಿಸ್ಬೇಕು ಅಂತ ಒಂದು ತೀರ್ಪನ್ನ ನೀವು ಕೊಡಬೇಕು ಅಂತ ಹೇಳಿ ಭಾರ್ಗವಿ ಲಾಯರ್ ಜಡ್ಜನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ಇಲ್ಲಿ ಜೆ ಪಿ ಪಾಟೀಲ್ ಸಂಧ್ಯಾಳನ್ನ ಕ್ರಾಸ್ ಮಾಡ್ತೀನಿ ಅಂತ ಹೇಳಿ ಕಟಕಟೆ ಮೇಲೆ ಸಂಧ್ಯಾಳನ್ನ ಕರೆಸ್ತಾರೆ. ಸಂಧ್ಯಾಗಂತೂ ಜೆ ಪಿ ಪಾಟೀಲ್ ನೋಡ್ತಿದ್ದಾಗೆ ಭಯ, ಒಂದು ಮಾತಾಡಿದ್ರು ಹೆದ್ರುಕೊಂಡು ಹೆದ್ರುಕೊಂಡು ಉತ್ತರ ಕೊಡ್ತಿರ್ತಾರೆ. ನಂತರ ಇಲ್ಲಿ ವಿಕ್ಕಿ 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 ಅಂತ ಹೇಳಿ ಹೇಳಬೇಕಾದ್ರೆ ಸಂಧ್ಯಾ, ಏನಮ್ಮ ಇದು ವಿಕ್ರಮ್ ಭೂಪತಿ ಅನ್ನೋ ಬದಲು ವಿಕ್ಕಿ ಅಂತೀಯಲ್ಲ, ಹಾಗಿದ್ರೆ ಅಷ್ಟು ಕ್ಲೋಸ್ ಅಲ್ಲೇ ಗೊತ್ತಾಗುತ್ತೆ ನೋಡು, ನಿಜವಾಗ್ಲೂ ನೀನು ಅವನನ್ನ ಎಷ್ಟು ಮಟ್ಟಕ್ಕೆ ಬಲೆಗೆ ಬೀಳಿಸ್ಕೋಬೇಕು ಅಂತ ಅನ್ಕೊಂಡಿದ್ಯಾ ಅಂತ. ಮೊದಲೇ ನೀನು ಆ ಒಂದು ಮೈಂಡ್ ಸೆಟ್ಟಲ್ಲಿದೆ ಅಂತ ಟೈಮಲ್ಲಿ ನೀನು ಅವರ ಒಂದು ಫಾರ್ಮ್ ಹೌಸ್ಗೆ ಹೋದಾಗ ಅದನ್ನ ನೋಡಿ ನಿಂಗೆ ಆಸೆ ಆಯಿತು, ಅದೇ ಕಾರಣಕ್ಕೆ ನೀನು ಅವನನ್ನ ಒಲಿಸ್ಕೋಬೇಕು ಅನ್ಕೊಂಡೆ. ಆದರೆ ರೆಸ್ಪೆಕ್ಟ್ ಇರ್ತಕ್ಕಂಥ ವಿಕ್ಕಿ ಯಾವುದೇ ಕಾರಣಕ್ಕೂ ಅದಕ್ಕೆ ಬೀಳಲಿಲ್ಲ, ಅದಕ್ಕೆ ಈ ರೀತಿ ಸುಳ್ಳು ಕೇಸ್ ಹಾಕೊಂಡು ಬಂದಿದ್ಯಾ ಅಂತ ಜಿ ಪಿ ಪಾಟೀಲ್ ಸಂಧ್ಯಾನ ಕೇಳಿದಾಗ ಹೇಳಿದಾಗ ಇದು ಸತ್ಯ ಅಲ್ಲ ಅಂತ ಸಂಧ್ಯಾ ಹೇಳ್ತಾಳೆ. ಹಾಗಿದ್ರೆ ಅಲ್ಲಿ ಏನ್ ನಡೀತು ಅಂದಾಗ ಇಲ್ಲಿ ವಿಕ್ಕಿನಿ ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ಹೇಳಿದಾಗ ಈ ರೀತಿ ಎಲ್ಲ ಹೇಳಿದ್ರೆ ಸಾಕಾಗೋದಿಲ್ಲ, ಈ ಒಂದು ಕೇಸ್ ತುಂಬಾ ಸೀರಿಯಸ್ ಇರೋದ್ರಿಂದ ನೀನು ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಹೇಳ್ಬೇಕಾಗತ್ತೆ ಅಂತ ಹೇಳಿ ಜಿ ಪಿ ಪಾಟೀಲ್ ಕೇಳಿದಾಗ ಅದನ್ನ ನಿಜವಾಗ್ಲೂ ಹೇಳೋದು ಆಕೆಗೆ ತುಂಬಾ ಮುಜುಗರವಾಗತ್ತೆ. ಮುಜುಗರ ಆದ್ರೂ ಕೂಡ ಅವಳು ಹೇಳಲೇಬೇಕಾಗಿರೋ ಪರಿಸ್ಥಿತಿಯಿಂದ ವಿಕ್ಕಿ ತನ್ನ ಜೊತೆ ನಡ್ಕೊಂಡಿದ್ದ ರೀತಿಯನ್ನ ಇಂಚಿಂಚು ಇಂಚಿಂಚು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾಳೆ. ಈ ಕಡೆ ಭಾರ್ಗವಿ ಅದ್ ಯಾವ್ದನ್ನ ಕೂಡ ಸಹಿಸ್ಕೊಳಕ್ ಆಗ್ತಿಲ್ಲ. ಆದ್ರೆ ಇಲ್ಲಿ ವಿಕ್ಕಿ ಮಾತ್ರ ಜಿ ಪಿ ಪಾಟೀಲ್ ಮಾಡ್ತಿರೋ ವಾದಕ್ಕೆ ಫಿದಾ ಆಗ್ಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಸಂಧ್ಯಾ ತನ್ನ ಮಾತನ್ನ ಹೇಳಿದ್ಮೇಲೆ, ತನ್ನ ನಡೆದ ತನ್ನ ಮೇಲೆ ಆದಂತ ಒಂದು ದಾಳಿ ಬಗ್ಗೆ ಹೇಳಿದ್ಮೇಲೆ ಜಿ ಪಿ ಪಾಟೀಲ್ ಇದೆಲ್ಲವೂ ಕೂಡ ಸುಳ್ಳು, ಈಕೆ ಹೇಳ್ತಿರೋದು ಒಂದು ಸುಳ್ಳು ಕಟ್ಟು ಕತೆ. ನಿಜ ಹೇಳ್ಬೇಕು ಅಂದ್ರೆ ನಮ್ಮ ವಿಕ್ಕಿ ಆಸ್ತಿ ಅಂತಸ್ತನ್ನ ನೋಡಿ ಈಕೆ ಅವನನ್ನ ಒಲಿಸ್ಕೋಬೇಕು ಅನ್ಕೊಂಡ್ಲು, ಬಟ್ ನಮ್ಮ ವಿಕ್ಕಿ ಅದಕ್ಕೆ ಬೀಳದೆ ಇದ್ದಾಗ ಅವನ ಮೇಲೆ ಸುಳ್ಳು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿದಾಳೆ ಅಂತ ಹೇಳ್ತಾರೆ ಇಲ್ಲಿ ಜೆ ಪಿ ಪಾಟೀಲ್. ಜಡ್ಜ್ ಇದಕ್ಕೆ ಸಾಕ್ಷಿ ಅಂದಾಗ ಇಂಥ ಸುಳ್ಳು ಕತೆಗೆ ಸಾಕ್ಷಿ ಎಲ್ಲಿರುತ್ತೆ ಅಂತ ಭಾರ್ಗವಿ ಅನ್ಕೋತಾಳೆ. ಬಟ್ ಇಲ್ಲಿ ಸಾಕ್ಷಿ ಇದೆ ಅಂತ ಹೇಳಿ ಅದೇ ದಿನ ನಮ್ಮ ಒಂದು ಕಕ್ಷಿದಾರ ಹೋಗಿ ಸಂಧ್ಯಾ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಪೊಲೀಸ್ ಇನ್ಸ್ಪೆಕ್ಟರ್ನ ಕಟ್ಕಟ್ಟೆ ಮೇಲೆ ಕರೆಸ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಬಂದಿದೆ, ಹೌದು ಇವರು ಮಾರ್ಚ್ ಮೂರನೇ ತಾರೀಕು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ದಿನ ನಿಮ್ಗೆ ತುಂಬಾ ಚೆನ್ನಾಗಿ ಹೇಗ್ ನೆನಪಿದೆ ಅಂತ ಜೆ ಪಿ ಪಾಟೀಲ್ ಕೇಳಿದಾಗ ಅವತ್ತು ಇಂಡಿಯಾ ನ್ಯೂಜಿಲೆಂಡ್ ಮ್ಯಾಚ್ ಇತ್ತು, ಅದೇ ಕಾರಣಕ್ಕೆ ಆ ದಿನ ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ ಅಂತ ಹೇಳ್ತಾರೆ. ಭಾರ್ಗವಿ ಅಲ್ಲೇ ಸಿಡಿದೇಳ್ತಾರೆ, ಇಷ್ಟು ದಿನ ಇಲ್ದಿರೋ ಸಾಕ್ಷಿ ಹೀಗೆ ಬಂತು, ಇಷ್ಟು ದಿನ ಇಲ್ದಿರೋ ಕಂಪ್ಲೇಂಟ್ ಹೀಗೆ ಬಂತು ಅಂತ. ಸಾಕ್ಷಿ ಅಂದ್ರೇನೆ ಹಾಗೆ ಅಮ್ಮ, ಕೇಸ್ ಮುಂದೆ ಹೋಗ್ತಾ ಇದ್ದಂತೆ ಒಂದೊಂದು ಸಾಕ್ಷಿ ಕೂಡ ಬಿಚ್ಕೊಳ್ತಾ ಹೋಗುತ್ತೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳಿದಾಗ ನಾನು ಆ ಒಂದು ಕಂಪ್ಲೇಂಟ್ ಕಾಪಿನ ನೋಡಬೇಕು, ನನಗೆ ಕಾಲಾವಕಾಶ ಬೇಕು, ಯಾಕಂದ್ರೆ ಈ ಒಂದು ಕೇಸನ್ನ ನಾನು ಅಧ್ಯಯನ ಮಾಡಬೇಕಾಗಿದೆ ಅಂತ ಹೇಳಿ ಭಾರ್ಗವಿ ಕೇಳ್ಕೋತಾರೆ. ತದನಂತರ ಇಲ್ಲಿ ಜೆ ಪಿ ಪಾಟೀಲ ಈ ಒಂದು ಸುಳ್ಳಿನ ಒಂದು ನಾಟಕಕ್ಕೆ, ಕುತಂತ್ರಕ್ಕೆ ನಿಜವಾಗ್ಲೂ ರೋಸಿ ಹೋಗ್ಬಿಡ್ತಾಳೆ ಭಾರ್ಗವಿ. ಅಲ್ಲೇ ಜಡ್ಜ್ ಮುಂದೆನೆ ಜೆ ಪಿ ಪಾಟೀಲ್ನ ತರಾಟೆಗೆ ತಗೋತಾರೆ. ಜೆ ಪಿ ಪಾಟೀಲ್ ಮತ್ತೆ ಭಾರ್ಗವಿ ನಡುವೆ ಅಲ್ಲೇ ಒಂದು ದೊಡ್ಡ ವಾಕ್ಸಮರ ನಡೆದ್ಬಿಡುತ್ತೆ. ಜಡ್ಜ್ ಅದನ್ನ ನಿಲ್ಲಿಸ್ತಾರೆ. ಹತ್ತು ದಿನಗಳ ಕಾಲ ಆ ಒಂದು ಕಾಲಾವಕಾಶವನ್ನ ಕೂಡ ಭಾರ್ಗವಿ ಕೊಡ್ತಾರೆ. ತದನಂತರ ಜಡ್ಜ್ ಹೋಗ್ತಿದ್ದಾಗೆ ಭಾರ್ಗವಿ ಇಲ್ಲಿ ಜೆ ಪಿ ಪಾಟೀಲ್ಗೆ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಡ್ತಿದ್ದಾಳೆ. ನೋಡಿ, ಸತ್ಯ ಅಂತಕ್ಕಂಥದ್ದು ಯಾವತ್ತಿಗೂ ಕೂಡ ಬದಲಾಗುವುದಿಲ್ಲ. ಸತ್ಯ ಅನ್ನೋದು ಹಾಗೆ ಇರುತ್ತೆ. ಬಟ್ ನೀವ್ ಹೇಳ್ತಕ್ಕಂಥ ಸುಳ್ಳುಗಳು ಹಾಗಲ್ಲ. ಇವತ್ತೊಂದು ಕತೆ, ನಾಳೆ ಒಂದು ಕತೆ, ಒಂದಲ್ಲ ಒಂದಿನ ಇರೋ ಸತ್ಯ ಹೊರಗಡೆ ಬರಲೇಬೇಕು, ನೀವು ಸುಳ್ಳು ಅನ್ನೋದು ಸಾಬೀತಾಗ್ಲೇಬೇಕು ಅಂತ ಹೇಳಿ ಹೇಳಿದಾಗ, ಹೌದಾ ಭಾರ್ಗವಿ, ಹೌದು ನೀನು ಹೇಳಿದ್ ನಿಜ, ಸತ್ಯ ಆಚೆ ಬರ್ಬೇಕಲ್ವ, ಯಾಕಂದ್ರೆ ನಾನು ಹೇಳ್ತಿರೋದು ಸತ್ಯನೇ. ವಿಕ್ಕಿ ಮೇಲೆ ಆಸೆ ಇಟ್ಕೊಂಡು ಅವನ ಮೇಲೆ ಸುಳ್ಳಿನ ಕೇಸ್ ಹಾಕಿರೋದು ಸಂಧ್ಯಾ ಸತ್ಯನೇ. ಅದೇ ರೀತಿ ನಾನು ಕತೆ ಹೇಳ್ತಿರೋದು ಸತ್ಯನೇ, ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿರೋದು ಸತ್ಯನೇ, ಅಂದಮೇಲೆ ಸತ್ಯ ಗೆಲ್ಬೇಕಲ್ವಾ ಅಂತ ಹೇಳಿ ಜೆ ಪಿ ಪಾಟೀಲ್ ಕೂಡ ತಿರುಗೇಟನ್ನ ಕೊಡ್ತಿದ್ದಾರೆ ಭಾರ್ಗವಿಗೆ. ಬಟ್ ಸತ್ಯನೇ ಗೆಲ್ಲತ್ತೆ ಅಂತ ಭಾರ್ಗವಿ ಅನ್ಕೊಂಡು ಸಂಧ್ಯಾ ಜೊತೆ ಮನೆಗೆ ಬರ್ತಾ ಇದ್ರೆ, ಇತ್ತ ಕಡೆ ವಿಕ್ಕಿ ಭಾರ್ಗವಿ ಮನೆಗೆ ಹೋಗಿದ್ದೆ. ಅವರಪ್ಪ ಅಮ್ಮನನ್ನ ಹೊರಗಡೆ ತಂದು ಮನೆಯಿಂದ ಒಂದು ಬೆಲ್ಟನ್ನ ತಗೊಂಡಿದ್ದೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ನಿಜವಾಗ್ಲೂ ಕೂಡ ಅವರ ಪರಿಸ್ಥಿತಿ ನೋಡೋಕ್ ಆಗ್ತಿಲ್ಲ. ಫೈನಲಿ ವಿಕ್ಕಿ ವಿಕ್ಕಿ ಫ್ರೆಂಡ್ಸ್ ಅವ್ರಿಗೆ ಹೊಡೆದು ಹೋದ ನಂತರ ಭಾರ್ಗವಿ ಎಲ್ಲ ಬರ್ತಾಳೆ. ತನ್ನ ತಂದೆ ತಾಯಿ ಸ್ಥಿತಿಯನ್ನ ನೋಡಿ ಕಣ್ಣೀರ್ ಹಾಕ್ತಿದ್ದಾಳೆ. ನಂತರ ಅದೇ ಬೆಲ್ಟನ್ನ ತಗೊಂಡು ವಿಕ್ಕಿಗೆ ಬಾರ್ಸೋಕೆ ಅವನ ಮನೆಗೆ ದುರ್ಗಾದೇವಿಯಾಗಿ ಹೋಗ್ತಿದ್ದಾಳೆ. ಅದ ಕಡೆ ಬೃಂದಾ ಕತೆ ಮುಗೀತು ಅಂತ ಹೇಳ್ಬೋದು. ಯಾಕಂದ್ರೆ ಬೃಂದಾ ಭಾರ್ಗವಿ ಅಕ್ಕ ಅನ್ನೋ ವಿಷಯ ನಿರ್ಮಲಾ ಜೆ ಪಿ ಪಾಟೀಲ್ಗೆ ಗೊತ್ತಾಗಿದೆ. ಜೆ ಪಿ ಪಾಟೀಲ್ ಬರ್ತದಾಗೆ ವಿಷಯವನ್ನ ಹೇಳ್ತದಾಗೆ ಇದು ನಿಜನಾ ಅಂತ ಜೆ ಪಿ ಪಾಟೀಲ್ ಕೇಳಿದಕ್ಕೆ ಬೃಂದಾ ಹೌದು ಅಂತದಾಗೆ ಕುಸ್ತು ಹೋದ ಜೆ ಪಿ ಪಾಟೀಲ್ ಸಿಡಿದದ್ದು ಇನ್ನು ಐದ್ ನಿಮಿಷ ಟೈಮ್ ಕೊಡ್ತೀನಿ, ಗಂಟು ಮೂಟೆ ಕಟ್ಕೊಂಡು ಮನೆಯಿಂದ ಹೋಗುವ ಹೇಳ್ತಾರೆ. ತದನಂತರ ಇಲ್ಲಿ ಬೃಂದ ಗಂಟು ಮೂಟೆ ಸಮೇತ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಆ ಕಡೆ ವಿಕ್ಕಿ ಮನೆಗೆ ಹೋದ ಭಾರ್ಗವಿ ವಿಕ್ಕಿಗೆ ಮಾಡೋದೇನು, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ.